ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಬೀರೊಳ್ಳಿ ಗ್ರಾಮ ಅಲ್ಲೇ ಕಲ್ಲಪ್ಪಜ್ಜನ ಜಾತ್ರೆ ಇದೇ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಮೂರನೇ ತಿಂಗಳ ಇಪ್ಪತ್ತ ನಾಲ್ಕರ ಮಟನೂ ಕೂಡ ಜಾತ್ರೆ ಇರುತ್ತೆ. ಎಲ್ಲ ಬರುವಂಥ ಭಕ್ತಾದಿಗಳ ಜಾತ್ರೆಗೆ ಬರಬೇಕಂತೇಳಿ ಹೇಳ್ತಾ ಇದ್ದೇವೆ. ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಬೀರೊಳ್ಳಿ ಗ್ರಾಮದಲ್ಲಿ ಕಲ್ಲಪ್ಪಜ್ಜನ ಜಾತ್ರೆ ಇದೆ. ಸರ, ಯಾವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ?
ಬೀರೊಳ್ಳಿ, ಕಲಘಟಗಿ ತಾಲೂಕು ಬೀರೊಳ್ಳಿ ಎಂಬುದು ಒಂದು ಹಳ್ಳಿ ರೀ. ಅಲ್ಲಿ ಕಲ್ಮೇಶ್ವರ ದೇವಸ್ಥಾನ ಜಾತ್ರೆ ಇಟ್ಕೊಂಡಿವಿ. ಇಪ್ಪತ್ತೆರಡರಿಂದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಲಾಸ್ಟು ಇಪ್ಪತ್ನಾಲ್ಕು ತಾರೀಕಿನ ದಿವಸ ನಾಲ್ಕು ಚಕಡಿ ಕಟ್ಟಿಗೆ ತಗೊಂಬಂದು ಅದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಅಗ್ನಿ ಮಾಡಿ, ಅಗ್ನಿ ಒಳಗೆ ತಾವರಿಗೆರಿ, ಎಲಿದಳ, ಬೀರೊಳ್ಳಿ ಮೂರು ದೇವ್ರನ್ನೂ ಅದ್ರಾಗ ಬರಿಮಾಡ್ಕೊಂತೀವಿ. ಬರಿಮಾಡ್ಕೊಂಡು ಯಾರ ಭಕ್ತರ ಆಡಕ್ಕೆ ಬರ್ತಕ್ಕಂತಾರ, ಈಗೇನು ಕಿತ್ತಾಡಕ್ಕೆ ಏನು ಬರ್ತಾರ ಆ ಟೈಪ್ ಬಣ್ಣ ಆಡ್ದಂಗೆ ಕಿತ್ತಾಡ್ತಾರೆ. ಎಲ್ಲರೂ ಮೇಲೂ ಎಸಿತಾರೆ, ಯಾರಿಗೆ ಏನಾಗೋದಿಲ್ಲ. ಹೂವು ಮಲ್ಲಿಗೆ ಹೂವು ಇದ್ದಂಗೆ ಅದು ಬೆಂಕಿ ಆಗ್ತದೆ.
ಎಷ್ಟು ದಿನದಿಂದ ಈ ಥರ?
ಇದು ಪುರಾತನ ಕಾಲದಿಂದ ಆಗೈತಿ.
ಹಾಂ ಹಾಂ
ಚಾಲುಕ್ಯರ ಹನ್ನೆರಡನೇ ಶತಮಾನದಿಂದ ಅದು ಕಾಯಂ ನಡ್ಕೊಂತ ಬಂದಿದ್ದು. ಅದನ್ನು ಪರಂಪರೆ ನಾವು ಮಾಡ್ಕೊಂತ ಹೊಂಟೀವಿ.
ಯಾವ ಸ್ವಾಮಿಗಳು ಅದು ಏನು?
ಶಿವಾನಂದ ಭಾರತಿ ಅದಾರ ಬರ್ತಾರೆ. ಒಟ್ಟು ಹನ್ನೆರಡು ಹದಿಮೂರು ಮಂದಿ ಮಹಾತ್ಮರು ಬರ್ತಾರೆ. ಅವ್ರ ಕಾರ್ಯಕ್ರಮ ಮಾಡ್ತೀವಿ. ಮಧ್ಯಾಹ್ನ ಸಾಯಂಕಾಲ ಪ್ರವಚನ ಇರ್ತೈತಿ. ಲಾಸ್ಟ್ ದಿವಸ ತೇರು, ಅರ್ಜುನ್ ತೇರು, ಅದು ಬೆಳಗ್ಗೆ ನಾಲ್ಕು ಗಂಟೆಗೆ ತೇರು ಆಗ್ತೈತಿ.
ಹ್ಞೂ ಎಷ್ಟು ಜನ ಅಂದಾಜು ಕೊಡ್ಬೋದು? ಸುಮಾರು ಒಂದು ಇಪ್ಪತ್ತೈದು ಸಾವಿರ.
ಅಂದಾಜು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಕೂಡ್ತಾರೆ ಕೂಡ್ತಾರೆ.
ಯಾವ ಹಳ್ಳಿಯಿಂದ ಬರ್ತಾರೆ?
ಅದು ಕಲಘಟಗಿ ತಾಲೂಕಿಂದ ಬರ್ತಾರೆ, ಕುಂದಗೋಳ ತಾಲೂಕಿಂದ ಬರ್ತಾರೆ, ಮುಂಡಗೋಡ ತಾಲೂಕಿಂದ ಬರ್ತಾರೆ, ಹುಬ್ಬಳ್ಳಿ ತಾಲೂಕಿನಿಂದ ಬರ್ತಾರೆ, ಶಿಗ್ಗಾಂವ್ ತಾಲೂಕಿನಿಂದ ಬರ್ತಾರೆ, ಇನ್ನೂ ಬೇರೆ ಬೇರೆ ಹಳ್ಳಿ ಕಡೆಯಿಂದ ಎಲ್ಲ ಕಡೆಯಿಂದ ಬರ್ತಾರೆ.
ಹುಬ್ಬಳ್ಳಿ ತಾಲೂಕು.
ಮತ್ತು ಎಲ್ಲ ತಾಲೂಕಿನವರು ನಮ್ಮ ಜಾತ್ರೆಗೆ ಬರ್ಮಾಡ್ಕೊಂತಾರೆ, ಬರ್ತಾರೆ ಎಲ್ಲ.
ಇದು ಕಲಘಟಗಿ ತಾಲೂಕು ಬೀರೊಳ್ಳಿ ಗ್ರಾಮದಲ್ಲಿ ಇಂಥ ಒಂದು ಅನೇಕ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಆ ಜಾತ್ರೆಗೆ ಆಗಮಿಸ್ತಾರ. ನಾವು ಕೂಡ ಈಗ ನಾಲ್ಕರಿಂದ ಐದು ವರ್ಷದಿಂದ ಹೋಗಿವಿ, ಮತ್ತೆ ಈ ವರ್ಷ ಹೋಗ್ತಾ ಇದ್ದೇವೆ. ಆ ಎಲ್ಲರೂ ಕೂಡ ಆ ಜಾತ್ರೆಯನ್ನ ನಾವು ಆ ಕಲ್ಲಪ್ಪಜ್ಜಗೆ ಭೇಟಿ ಆಗೋಣ ಅಂತೇಳಿ ಆ ಧನ್ಯವಾದಗಳು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.